ಜಮಖಂಡಿ ನಗರದ ಶ್ರೀ ಬಸವೇಶ್ವರ ಅಮರಾಯಿ ಜಾತ್ರೆಯ ನಿಮಿತ್ತ ಜಮಖಂಡಿಯಲ್ಲಿ ಪ್ರದರ್ಶನದಲ್ಲಿ ಬಹುಮಾನ ಪಡೆದ ಜಾನುವಾರುಗಳ ಚಾಂಪಿಯನ್ ಮತ್ತು ಹಾಲು ಹಲ್ಲಿನ ಹೋರಿಗಳು ಸಮಾಧಾನಕರ ಬಹುಮಾನಗಳನ್ನು ಕೊಟ್ಟು, ಎರಡು ಹಲ್ಲಿನ ಹೋರಿಗಳು, ನಾಲ್ಕು ಹಲ್ಲಿನ ಹೋರಿಗಳು, ಆರು ಹಲ್ಲಿನ ಹೋರಿಗಳು ಮತ್ತು ಎತ್ತಿನ ಜೋಡಿಗಳು ಮತ್ತು ಕಿಲಾರಿ ಆಕಳುಗಳು ಬಹುಮಾನಗಳನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮುತ್ತಿನಕಂತಿ ಶ್ರೀಗಳು, ಹೊರಗಿನ ಮಠದ ಶ್ರೀಗಳು, ತಹಶೀಲ್ದಾರ್ ಸದಾಶಿವ ಮಂಕೋಜಿ, ಅಧ್ಯಕ್ಷರಾದ ರುದ್ದಯ್ಯ ಕರಡಿ, ಉಪಾಧ್ಯಕ್ಷರಾದ ಮಲ್ಲೇಶ್ ಹೇಸ್ಮನಿ, ಎಪಿಎಂಸಿ ಕಾರ್ಯದರ್ಶಿಗಳಾದ ಎಎಂ ಮುಲ್ಲಾ ಮೇಡಂ, ಎಸ್ಜಿ ಜಂಬಗಿ, ನಂಜಪ್ಪ ನ್ಯಾಮಗೌಡ, ಸಿದ್ದರಾಯ ಜಂಬಗಿ, ಇನ್ನೂ ಅನೇಕ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ಚಾಂಪಿಯನ್ ಬಹುಮಾನ.
ಒಂದು ಸೆಕೆಂಡ್ ಸರ್. ಮೇಡಮ್ ಅವ್ರು ಬಾಜು ಬರ್ರಿ, ಇನ್ನೊಂದು ಸ್ವಲ್ಪ ಕ್ಲೋಸ್ ಆಗ್ರಿ. ಹಾಂ, ಓಕೆ.
ಮಣಕದಲ್ಲಿ ಪ್ರಶಸ್ತಿ ಪಡೆದಂತ ಮಲ್ಲಿಕಾರ್ಜುನ್ ಪ ದಳಪತಿ ಹಿಪ್ಪರಿಗಿ ಅವರು. ಮಲ್ಲಿಕಾರ್ಜುನ ದಳಪತಿ ಆಕಳ ಮಣಕ.
ರೆಡಿ.
ಹಾಲು ಹಲ್ಲಿನ ಹೋರಿಯಲ್ಲಿ ಮಹಾಂತೇಶ್ ಸಿದ್ದಪ್ಪ ಕುಂದಗೋಳ್.
ಓಕೆ.
ಸಾಕಿನ್ ಜನವಾಡ್.
ಉಪಾಧ್ಯಕ್ಷರ.
ಮಲ್ಲಯ್ಯ ಮುರುಗಯ್ಯ ಮಠಪತಿ ಸಾಕಿನ್ ಜನವಾಡ್.
ನಡಬರ್ಕ ಬಾ, ನಾನಿ ನಡಬರ್ಕ ಬಾ.
ಈ ಕಡೆ ನೋಡಿ ಸರ್.
ಓಕೆ.
ಪ್ರಥಮ ಬಹುಮಾನ ಪಡೆದಂತ ಸದಾಶಿವ ಮಲ್ಲಪ್ಪ ತಂಬಾಕು ಮಾಡಲಾಗಿದೆ. ವಿರಾಟ್ ಸದಾಶಿವ ಮಾಂಗ್ ಸಾಕಿನ ಗುರುಪಾದ್ ಪಟ್ಟಣ ಶೆಟ್ಟಿ ಸಾಕಿನ ನಾಗನೂರ್. ಈ ಶ್ರೀಶೈಲ್ ಜಂಬಿ ಅವರು ಬಂದು ಈ ಬಹುಮಾನ ನೀಡಲು ವಿನಂತಿಸಲಾಗಿದೆ. ವಿಜಯ್ ಮಲ್ಲಯ್ಯ ಮಠಪ್ಪ ಪೂಜಾರಿ ಸಾಕಿನ ಪಿಎಂ ಭೂತ್ನಿ.
ಸರಿ, ಅಣ್ಣ, ಇಲ್ಲಿ ನೋಡಪ್ಪಿ.
ಸಂಗಪ್ಪ ಸಿದ್ದರಾಮಪ್ಪ
40,000 ಬಿಡ, 1.5 ಲಕ್ಷ.
ಇನ್ನು ಆರು ಹಲ್ಲಿನ ಹೋರಿ ವಿಭಾಗದಲ್ಲಿ ಭುಜಬಲಿ ದರಿಯಪ್ಪ ಗೌತಪ್ಪ ಈರಪ್ಪ ತಂಬಾಕು ಸಾಕಿನ್ ಕುಲಹಳ್ಳಿ ದ್ವಿತೀಯ ಬಹುಮಾನ.
ಸರಿ, ಇಲ್ಲಿ ನೋಡ್ರಿ.
ಕಲ್ಲ ಪಣಕಿಯವರು ಅವರು ಒಂದು ಬಹುಮಾನ ಕೊಡಲು ಭಾಗವಹಿಸಬೇಕಾಗಿ ವಿನಂತಿ.
ಕಾಕ, ಇಲ್ಲಿ ನೋಡ್ರಿ. ಕಾಕ.
ಈ ಬಹುಮಾನವನ್ನು ಶ್ರೀಯುತ ವಿರೂಪಾಕ್ಷಣ್ಣ ಹಲ್ಲೆ ಬರಲು ವಿನಂತಿಸಲಾಗಿದೆ.
ಆಯ್ತು ನೋಡ್ರಿ.
ಇನ್ನು ನಾಲ್ಕು ಹಲ್ಲಿನ ಆಕಳ ವಿಭಾಗದಲ್ಲಿ ಸಮಾಧಾನಕರ ಬಹುಮಾನ ಚಿಕ್ಕಯ್ಯ ಮಲ್ಲಯ್ಯ ಜಗದಾಳ್ ನೂರ್ ಕಿಲಾರ್ ಆಕಳ ಮನೆ ವಿಭಾಗದಲ್ಲಿ ಸಮಾಧಾನಕರ ಬಹುಮಾನ. ಆ ರೈತ ಮಹಿಳೆಯರು ಬಂದಿದ್ದಲ್ಲಿ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಸ್ಪರ್ಧಾದಲ್ಲಿ ಯಾವುದೇ ರೀತಿಯಾದಂತ ತೊಂದರೆ ಬರದ ಹಾಗೆ ನಾವು ನಡ್ಕೊಂಡು ಹೋಗ್ಬೇಕಾಕತಿ. ಅದನ್ನ ನಾವು ಎದುರಿಸಿದೀವು ಅದಿವು ಮತ್ತು ಸರಿಯಾಗಿ ನಡ್ಕೊಂಡು ಬಂದಿದೀವಿ ನಾವು. ಆ ಜಾತ್ರೆ ಸರಿಯಾಗಿ ನಡೆಸಲು ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಕತಿ. ಆ ಹಣಕಾಸಿನ ವ್ಯವಸ್ಥೆಗೆ ನಮ್ಮ ಜಮಖಂಡಿಯ ಗಣ್ಯ ನಾಗರಿಕರು ಮತ್ತು ಸರ್ಕಾರದ ಅನೇಕ ವಿವಿಧ ಇಲಾಖೆಯ ಅಧಿಕಾರಿಗಳು ನಮಗೆ ಸಾಕಷ್ಟು ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಅವರಿಗೆ ನಾವು ಎಷ್ಟು ರೀತಿ ಕೃತಜ್ಞತೆಯನ್ನು ಹೇಳಿದ್ರು ನಮಗೇನು ಸಾಲಂಗಿಲ್ಲ, ಅವ್ರಿಗೇನು ಸಾಲಂಗಿಲ್ಲ. ಅದೇ ರೀತಿ ಈ ಮೊದಲನೇದಾಗಿ ತೆರಬಂಡಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೆವು. ಆ ತೆರಬಂಡಿ ಸ್ಪರ್ಧೆಗೆ ಪ್ರಥಮ ಬಹುಮಾನವನ್ನು ನೀಡಿದಂತ ಗಣ್ಯಮಾನ್ಯರು ಪ್ರಭುಲಿಂಗೇಶ್ವರ ಸುದರ್ಶನ ಮಾಲೀಕರಾದ ಗುರುಗುಂಟಿ ಸಾಹೇಬರು 50,000 ರೂಪಾಯಿಯನ್ನು ಪ್ರಥಮ ಬಹುಮಾನವನ್ನು ನೀಡಿದ್ದಾರೆ. ಅದೇ ರೀತಿ ಎರಡನೇ ಬಹುಮಾನವನ್ನು ಅರ್ಬನ್ ಬ್ಯಾಂಕಿನವರು ನೀಡಿದ್ದಾರೆ, ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಅರ್ಬನ್ ಬ್ಯಾಂಕಿನವರು. ಮೂರನೇ ಬಹುಮಾನವನ್ನು ಮಾಮೂಲು ಪಾರತ್ನಳ್ಳಿ ಉಪಾಧ್ಯಕ್ಷರು ಅರ್ಬನ್ ಬ್ಯಾಂಕ್ ಜಮಖಂಡಿ ಅವರು 30,000 ರೂಪಾಯಿಯನ್ನು ನೀಡಿದ್ದಾರೆ.
ಇದ್ರೇನೆ ಬಹಳ ಮಹತ್ವದ್ದು. ಆಧುನಿಕ ಯುಗದಲ್ಲಿ ಮನುಷ್ಯ ಹೇಗೆ ಬದುಕ್ತಾ ಇದ್ದಾನೆ ಅಂತಂದ್ರೆ ಸ್ಪರ್ಧಾತ್ಮಕವಾಗಿ ಬದುಕ್ತಾ ಇದ್ದಾನೆ. ಸ್ಪರ್ಧೆಯಿಂದ ನಾವು ಏನನ್ನು ಕೂಡ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ಕೇವಲ ಜಾನುವಾರು ಜಾತ್ರೆಯಲ್ಲಿ ಜಾತ್ರೆ ಮಾಡೋದು ಅಷ್ಟೇ ಮಹತ್ವದಲ್ಲ, ಅದರ ಜೊತೆಗೆ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ರೈತ ಬಾಂಧವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂತಹ ಕೆಲಸ ಇಲ್ಲಿ ನಡೆದಿದೆ ಅಂತ ನಾನು ಹೇಳಿಕೆ ನಾನು ಬಯಸ್ತೇನೆ. ಪ್ರತಿ ವರ್ಷವೂ ಕೂಡ ಬಹಳ ವಿಶೇಷವಾದಂತಹ ಸ್ಪರ್ಧೆಗಳನ್ನು ಇಟ್ಟುಕೊಂಡು ಆ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ಕೊಡ್ತಕ್ಕಂಥ ಕೆಲಸ ಈ ಒಂದು ಜಾತ್ರಾ ಕಮಿಟಿಯಿಂದ ಅದು ನಡ್ಕೊಂಡು ಬಂದಿದೆ. ಈ ವರ್ಷನೂ ಕೂಡ ಸಾಕಷ್ಟು ರೈತರು ಅದರಲ್ಲಿ ಬಂದು ಪಾಲ್ಗೊಂಡು ತಮ್ಮ ಜಾನುವಾರುಗಳ ಒಂದು ಸ್ಪರ್ಧೆಯಲ್ಲಿ ಭಾಗಿಗಳಾಗಿ ಸ್ಪರ್ಧೆ ವಿಜೇತರಾಗಿದ್ದಾರೆ. ವಿಜೇತರಾದವರಿಗೆ ನಾನು ಅಭಿನಂದನೆಗಳನ್ನ ಮೊದಲಿಗೆ ಸಲ್ಲಿಸ್ತಾ, ಮತ್ತು ಸ್ಪರ್ಧೆ ಅಂದ ಮೇಲೆ ಸೋಲು ಮತ್ತು ಗೆಲುವು ಇದ್ದದ್ದೇ. ನಾವು ಸೋತೀವಿ ಅಂತ ಹೇಳಿ ಮತ್ತೆ ಹಿಂದೆ ಸರಿಬಾರದು, ಮತ್ತೆ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ಬೇಕು. ಹಾಗಾಗಿ ಜಾನುವಾರುಗಳಂದ್ರೆ ನಮ್ಮ ಕರಡಿಯವರು ಹೇಳಿದ ಹಾಗೆ ಮೂಕ ಪ್ರಾಣಿಗಳು ಅಂತಂದ್ರೆ
ದೇವರ ಜಾತ್ರೆ. ಎಲ್ಲರೂ ಹೇಳ್ತಾರೆ ಜಾನುವಾರು ಜಾನುವಾರು ಅಂತ. ಆಕ್ಚುಲಿ ಇದು ನಾವು ಮೂಕ ಜನಾವರ ಏನ ಜನಗಳು, ಅವು ದನಗಳ ನೀರಿನ ವ್ಯವಸ್ಥೆ ಆಗಲಿ, ನಮ್ಮ ಉಳ್ಳಾಗಡ್ಡಿ ಮಲ್ಲಪ್ಪನವರು ಬಹಳ ವ್ಯವಸ್ಥೆ ಮಾಡಿದರು. ಇದು ದೇವರ ಜಾತ್ರೆ. ಇಂಥ ದೇವರ ಜಾತ್ರೆ ನಮ್ಮ ಜಮಖಂಡಿಗೆ ಸಿಕ್ಕಿದ್ದು ಅತಿ ಒಂದು ನಮ್ಮ ಸಂತೋಷ. ಇದು ಜಮಖಂಡಿ ಜಾತ್ರೆ ಜಮಖಂಡಿ ರಾಜ ಇದ್ದಾಗ ಜಮಖಂಡಿ ರಾಜ ಸಂಸ್ಥಾನದಿಂದ ಬಂದಂತ ಜಾತ್ರೆ. ಅದನ್ನ ಮುಂದುವರ್ಸುವಂತ ಬಂದಿದಾರಲ್ಲ ನಮ್ಮ ಹಿರಿಯರು. ಇವು ಹಿರಿಯರಿಗೆ ನಾವು ಎಲ್ಲರೂ ಒಂದು ಚಪ್ಪಾಳೆ ಮೂಲಕ ಧನ್ಯವಾದ ಅರ್ಪಿಸಬೇಕು. ಯಾಕಂದ್ರೆ ಇಂಥ ಒಂದು ಅಮರಾಯಿ ದನಗಳ ಜಾತ್ರೆ, ಮೂಗು ದೇವರ ಜಾತ್ರೆ ಮಾಡೋದು ಬಹಳ ಕಷ್ಟ ಐತ್ರಿ. ಇಂಥ ಬರಗಾಲ ಪರಿಸ್ಥಿತಿ ಒಳಗ ನಾ ಅಧ್ಯಕ್ಷ ಆಗಿ, ನಾ ಅಧ್ಯಕ್ಷ ಆದ್ರೂ ನನ್ನ ಸಾಥಿಯನ್ನ ಬೆಂಬಲದಲ್ಲ, ಇವರು ಸಾಹೇಬ್ ಮಕ್ಕೋಜಿ ಸಾಹೇಬರಲ್ಲಿ ಬಹಳ ಹಿನ್ನೆಲೆ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬಹಳ ಸಪೋರ್ಟ್ ಮಾಡಿದ್ದಾರೆ. ಅವ್ರು ನಾವು ಈ ಸಂದರ್ಭದಾಗ ನಾವು ಅವ್ರಿಗೆ ನೆನೆಸಬೇಕಾದ ನನ್ನ ಅನಿಸಿಕೆ.
ಅತಿ ವಿಜೃಂಭಣೆಯಿಂದ ಸುಮಾರು ಸಾವಿರಾರು ಜೋಡಿ ಎತ್ತುಗಳು, ಹೋರಿಗಳು, ದನ ಕರುಗಳು ಇಲ್ಲಿ ಸೇರಿ ಇಂತಹ ಒಂದು ಬರಗಾಲದ ಪರಿಸ್ಥಿತಿಯಲ್ಲೂ ಕೂಡ ನೀರಿನ ಯಾವುದೇ ಅಭಾವವನ್ನ ತೋರಿಸಿಕೊಡದೆ ಯಾವುದೇ ಜಾನುವಾರುಗಳಿಗೂ ಜನಗಳಿಗೂ ತೊಂದರೆಯಾಗದಂತೆ ಅತ್ಯಂತ ಯಶಸ್ವಿಯಾಗಿ ಈ 3 ದಿನ ಐತಿಹಾಸಿಕ ನಮ್ಮ ಅಮರಾಯಿ ಜಾತ್ರೆ ಜರುಗಿದೆ. ಸೊ ಆ ಒಂದು ನಿಟ್ಟಲ್ಲಿ ಈ ಎಲ್ಲ ಜಾತ್ರಾ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ಹಾಗೂ ಕೃಷಿ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿ ಹಾಗೂ ಎಲ್ಲ ಸಿಬ್ಬಂದಿಯವರಿಗೂ ಹಾಗೂ ಬೇರೆ ಬೇರೆ ಇಲಾಖೆಯ ಎಲ್ಲ ಅಧಿಕಾರಿಗಳು ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಸುಮಾರು 1000ಕ್ಕಿಂತ ಹೆಚ್ಚು ಜಾನುವಾರುಗಳ ಒಂದು ಮಾರಾಟ ಇಲ್ಲಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಅತ್ಯಂತ ಖುಷಿಯ ವಿಚಾರ. ಆನಂತರ ಒಂದು ಏನ್ ನಮ್ಮ ಪರಂಪರೆ ಇತ್ತು, ನಾವು ಪೂರ್ವದಲ್ಲಿ ಸೇವೆ ಮಾಡಿದಾಗ ಹೇಳ್ತಾ ಇದ್ರು, ನಾವು ಯಾವುದೇ ಕಾರಣಕ್ಕೂ ಇದನ್ನ ತೊಡಕು ಬಳಸಬಾರ್ದು ಅಂತ ಹೇಳಿ. ಸೊ ಆ ಒಂದು ನಿಟ್ಟಿನಲ್ಲಿ ನನಗೂ ಕೂಡ ಸಾಕಷ್ಟು ಸಂದೇಹಗಳಿತ್ತು ಯಾವ ರೀತಿ ಆಗ್ತದೆ ಅಂತ ಹೇಳಿ. ಬಟ್ ಎಲ್ಲ ಕಮಿಟಿಯ ಸದಸ್ಯರು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಮತ್ತು ಹಿರಿಯರ ಒಂದು ಪ್ರಯತ್ನದಿಂದ ಈ ಒಂದು ಜಾತ್ರೆ ಯಾವುದೂ ತೊಡಕಿಲ್ಲದೆ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಸೊ ನಮ್ಮ ಒಂದು ಪರಂಪರೆಯನ್ನ ನಾವು ಉಳಿಸ್ಕೊಂಡಿದ್ದೇವೆ ಅಂತ ಹೇಳ್ತೇನೆ. ಅದೇ ರೀತಿ ತಮ್ಮ ಜಾನುವಾರುಗಳನ್ನ ಇಲ್ಲಿ ತಂದು ಪ್ರದರ್ಶಿಸಿ ಮತ್ತು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ.